ಅನ್ನೋದು ಭೂಮಿ ಇರೋರಿಗೆಲ್ಲ ಲ್ಯಾಂಡ್‌ಲಾರ್ಡ್ ಅಲ್ಲ, ಜಮೀನ್ದಾರಲ್ಲ. ಯಾರು ಶಿಕ್ಷಣ ಮತ್ತು ಸಂವಿಧಾನ ತಿಳ್ಕೊಂಡಿರ್ತಾರೆ ಅವರೇ ನಿಜವಾಗಿ ಲ್ಯಾಂಡ್‌ಲಾರ್ಡು.
ನಮ್ಮಗಳಿಂದಾನೇ ನೀವುಗಳು.
ಸಚಿವರಾಗಿ ಮತ್ತು ಪ್ರಧಾನಮಂತ್ರಿಗಳವ್ರಿಗೆಲ್ಲ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಮೂವಿ ನೋಡಬೇಕು. ಯಾಕಂದರೆ ರಾಜ್ಯಾಂಗ, ಶಾಸಕಾಂಗ, ಕಾರ್ಯಾಂಗ ಇದೆ. ಯಾವ ರೀತಿ ವ್ಯವಸ್ಥೆ ಇದೆ, ಯಾವ ರೀತಿ ನಾವು ನಮ್ಮ ಕೆಳಗೆ ಯಾವ ರೀತಿ ಹಳ್ಳಿಗಳಲ್ಲಿ ಹಾಗೂ ಮತ್ತು ನಮ್ಮ ಸಿಟಿಗಳಲ್ಲಿ ಯಾವ ಥರ ಡಿಫ್ರೆನ್ಸ್ ಇದೆ ಅಂತ ಯಾರಿಗೂ ಗೊತ್ತಿಲ್ಲ.
ಅಂತೆ ಹೋರಾಟ ಮಗನೇ, ಕಾನೂನೇನು ಹೇಳ್ತದಮ್ಮ?
ಚಟುವಟಿಕೆಗಳು ಯಾವ ರೀತಿ ಎಜುಕೇಷನ್ ಸಿಸ್ಟಮು, ಆ ಥರ ಮೂವಿಗಳು ಯಾರೂ ಮಾಡಿಲ್ಲ. ತಮಿಳಿನಲ್ಲಿ ಜೈ ಜೈ ಭೀಮ್ ಅಂತ ಒಂದು ಮೂವಿ ಬಿಟ್ಟರು. ಅದು ಬಿಟ್ಟರೆ ಕನ್ನಡದಲ್ಲಿ ಒಂದು ಜಾತಿ ಪದ್ಧತಿ ಆಗಿರ್ಬೋದು, ಸಂವಿಧಾನ ಪದ್ಧತಿ ಆಗಿರ್ಬೋದು, ಶಿಕ್ಷಣ ವ್ಯವಸ್ಥೆ ಬಗ್ಗೆ ಕೊಟ್ಟಿರ್ಬೋದು. ಒಂದು ಒಳ್ಳೆಯ ಮೂವಿ ಅಂದರೆ ಇದೊಂದೇ ಹೇಳ್ಬೋದು ನಾವು, ಲ್ಯಾಂಡ್ ಲಾರ್ಡ್ಸ್.
ಇಲ್ಲಿ ನ್ಯಾಯ ಕೇಳೋದು ಪೊಲೀಸ್ ಸ್ಟೇಷನಾಗಲ್ಲ.
ನಮ್ಮ ಹಕ್ಕುಗಳನ್ನ ಪಡ್ಕೊಳಕ ಭಿಕ್ಷೆ ಬೇಡ್ಕೊಡ್ದು, ಎದೆಗಳಿಗೆ ಒದ್ದು ಕಿತ್ಕೊಬೇಕು.
ಹಳ್ಳಿಗಳಲ್ಲಿ ಇನ್ನೂ ಇದೇ ರೀತಿಯಾಗಿ ಒಂದು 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 ಪಂಚಾಯಿತಿ ಕಟ್ಟೆ ಇದೆ, ಎಲ್ಲ ಇದೆ. ಇದು ಏನು ಡಿಫ್ರೆನ್ಸ್ ಇದೆ ಅಂತ 20 ವರ್ಷ ಹಿಂದೆ ತೋರಿಸಿದ್ದಾರೆ. ಮತ್ತು ಇನ್ನು ನಾವು ಉತ್ತರ ಕರ್ನಾಟಕದಲ್ಲಿರ್ಬೋದು, ಕೆಲವೊಂದು ಭಾಗದಲ್ಲಿ ಇದೇ ರೀತಿ ಜಾತಿ ಪದ್ಧತಿ ಇದೆ.
ಅವ್ರು ಕೊಲ್ಲೋಕ್ ನಿಂತ್ರೆ ನಾವ್ ಕಾಯೋಕ್ ನಿಲ್ಲೋಣ.
ಬದಲಾಗಿ, ಇಲ್ಲ ಅಂದ್ರೆ ಬದಲಾಯಿಸ್ತಾರೆ.
ಪಟ್ಟಣದ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದಲ್ಲಿ ನಟ ದುನಿಯಾ ವಿಜಯ್ ಅಭಿನಯದ 'ಲ್ಯಾಂಡ್‌ಲಾರ್ಡ್' ಸಿನಿಮಾ ಪ್ರದರ್ಶನ ಇತ್ತೀಚೆಗೆ ಅದ್ಧೂರಿಯಾಗಿ ನಡೆಯಿತು. ಆನೇಕಲ್ ವಿಧಾನಸಭಾ ಕ್ಷೇತ್ರ ಯುವ ಕಾಂಗ್ರೆಸ್ ವತಿಯಿಂದ ಅಭಿಮಾನಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಹಮ್ಮಿಕೊಳ್ಳಲಾಗಿದ್ದ ಈ ಉಚಿತ ಪ್ರದರ್ಶನದಲ್ಲಿ ನೂರಾರು ಕಾರ್ಯಕರ್ತರು ಪಾಲ್ಗೊಂಡು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಯುವ ಕಾಂಗ್ರೆಸ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಪ್ರವೀಣ್ ಪಾಪು, "ಲ್ಯಾಂಡ್‌ಲಾರ್ಡ್ ಸಿನಿಮಾ ಕೇವಲ ಮನರಂಜನೆಯಲ್ಲ, ಇದು ಸಂವಿಧಾನದ ಆಶಯಗಳನ್ನ ಸಾರುವ ಕನ್ನಡಿ. ಸಮಾಜದಲ್ಲಿ ಜಾತೀಯತೆಯಿಂದ ಎದುರಾಗುವ ಸಮಸ್ಯೆಗಳು ಹಾಗೂ ಶಿಕ್ಷಣದ ಮಹತ್ವವನ್ನ ಚಿತ್ರದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಚಿತ್ರಿಸಲಾಗಿದೆ. ಸಂವಿಧಾನವನ್ನ ಬದಲಾಯಿಸುವ ಮನೋಭಾವ ಹೊಂದಿರುವವರು ಈ ಚಿತ್ರವನ್ನ ನೋಡಲೇಬೇಕು. ಅಂದಾಗ ಮಾತ್ರ ಅವರಿಗೆ ಸಂವಿಧಾನದ ಶಕ್ತಿ ಮತ್ತು ಶಿಕ್ಷಣದ ಅನಿವಾರ್ಯತೆ ತಿಳಿಯುತ್ತದೆ ಎಂದು ಅಭಿಪ್ರಾಯಪಟ್ಟರು. ಅಲ್ಲದೆ, ಸಿನಿಮಾ ಶತದಿನೋತ್ಸವ ಆಚರಿಸಲಿ ಎಂದು ಶುಭ ಹಾರೈಸಿದರು. ಯುವ ಕಾಂಗ್ರೆಸ್ ಮುಖಂಡ ಸರ್ಕಲ್ ವೆಂಕಿ ಮಾತನಾಡಿ, ರಾಜ್ಯದ ಕಾಂಗ್ರೆಸ್ ಸರ್ಕಾರವು ಈ ಚಿತ್ರಕ್ಕೆ ತೆರಿಗೆ ವಿನಾಯಿತಿ ನೀಡುವ ಮೂಲಕ ಉತ್ತಮ ಸಂದೇಶವಿರುವ ಸಿನಿಮಾವನ್ನ ಪ್ರೋತ್ಸಾಹಿಸಿದೆ ಎಂದು ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ಬಿ ಶಿವಣ್ಣ ಹಾಗೂ ಮುಖಂಡ ಹುಸ್ಕೂರು ಮದ್ದೂರಪ್ಪ ಅವರ ಬೆಂಬಲವನ್ನ ಸ್ಮರಿಸಿ ಕಾರ್ಯಕರ್ತರು ಘೋಷಣೆಗಳನ್ನ ಕೂಗಿದರು. ಹೆಬ್ಬಗೋಡಿ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಮಧುಸೂದನ್ ಮಾತನಾಡಿ, ನಮ್ಮ ಮಣ್ಣಿನ ಕಲಾವಿದ ದುನಿಯಾ ವಿಜಯ್ ಅವರು ಈ ಚಿತ್ರದ ಮೂಲಕ ಸಂವಿಧಾನ ಮತ್ತು ಶಿಕ್ಷಣದ ಮಹತ್ವವನ್ನ ಸಮಾಜಕ್ಕೆ ಸಾರಿದ್ದಾರೆ. ಆನೇಕಲ್ನ ಮನೆಮಗನ ಸಿನಿಮಾವನ್ನ ಯಶಸ್ವಿಗೊಳಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಈ ಹಿನ್ನೆಲೆಯಲ್ಲಿ ತಾಲೂಕಿನಾದ್ಯಂತ ಪ್ರತಿ ಪ್ರದರ್ಶನವನ್ನ ಹೌಸ್ಫುಲ್ ಮಾಡುವ ಮೂಲಕ ಚಿತ್ರಕ್ಕೆ ಅದ್ಧೂರಿ ಬೆಂಬಲ ನೀಡಲು ತೀರ್ಮಾನಿಸಲಾಗಿದೆ ಎಂದರು. ಸಿನಿಮಾದ ಯಶಸ್ಸಿನ ಹಿಂದೆ ಕಾಂಗ್ರೆಸ್ ಮುಖಂಡರಾದ ಹುಸ್ಕೂರು ಮದ್ದೂರಪ್ಪ ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರ ಮಾರ್ಗದರ್ಶನ ಮತ್ತು ಸಹಕಾರದಿಂದ ಯುವ ಕಾಂಗ್ರೆಸ್ ಕಾರ್ಯಕರ್ತರು ತಾಲೂಕಿನಾದ್ಯಂತ ಸಿನಿಮಾದ ಪ್ರಚಾರ ಮತ್ತು ಯಶಸ್ಸಿಗೆ ಶ್ರಮಿಸುತ್ತಿದ್ದಾರೆ ಎಂದು ತಿಳಿಸಿದರು. ರಾವಣ ಅಧ್ಯಕ್ಷರು, ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಎಂಸಿ ಹಳ್ಳಿ ವೇಣು ಅಧ್ಯಕ್ಷರು, ವಿಸಿಕೆ ಪಕ್ಷ, ಪುರುಷೋತ್ತಮ್ ಹಿರಿಯ ವಕೀಲರು, ವೇಣು ಅಧ್ಯಕ್ಷರು, ಸರ್ಜಾಪುರ ಯುವ ಕಾಂಗ್ರೆಸ್, ಮಂಜುನಾಥ್ ಹೆಬ್ಬಗೋಡಿ ನಗರಸಭಾ ಸದಸ್ಯರು, ಬಳಗಾರನಹಳ್ಳಿ ರಾಮು, ಲೋಕೇಶ್ ಅಣ್ಣಪ್ಪ ಮುಂತಾದವರು ಭಾಗವಹಿಸಿದ್ದರು.
ಮಾಡಿದ ಕೂಲ್ಕ್ಯಾ ಕಾಸ್ಗಳು ಕೊಡ್ಬೇಕು ಅಂತ ಕಾನೂನೇ ಬಂದದಿ.
ವರ್ಷಗಳ ಬೆಂಕಿ ಆರಬೇಕು ಅಂದ್ರೆ ರಕ್ತದ ಕೋಡಿ ಹರಿಲೇಬೇಕು.
ಯಾಕಂದರೆ ಈ ಲ್ಯಾಂಡ್‌ಲಾರ್ಡ್ ಮೂವಿ ಒಂದು ಮೂವಿ ಅಲ್ಲ, ಅದು ಇದೊಂದು ಸಮಾಜಕ್ಕೆ ಕೊಟ್ಟ ಎಚ್ಚರಿಕೆ ಹಾಗೂ ಸಂದೇಶ. ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ, ನಮ್ಮ ನಿರ್ದೇಶಕರಾದ ಜಡೇಶ ಹಂಪಿಯವರಿಗೆ ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ. ಈ ರೀತಿ ಸಾಮಾಜಿಕ ಒಂದು ಏನಂತ ಹೇಳ್ಬೋದು, ಒಂದು ಚೇಂಜಸ್ ಆಗಿರ್ಬೋದು, ಸಮಾಜ ಸೋಷಿಯಲ್ ಮೀಡಿಯಾದದು ಚಟುವಟಿಕೆಗಳು ಯಾವ ರೀತಿ ಎಜುಕೇಷನ್ ಸಿಸ್ಟಮು ಆ ಥರ ಮೂವಿಗಳು ಯಾರೂ ಮಾಡಿಲ್ಲ. ತಮಿಳಿನಲ್ಲಿ ಜೈ ಭೀಮ್ ಅಂತ ಒಂದು ಮೂವಿ ಬಿಟ್ಟರು. ಅದು ಬಿಟ್ಟರೆ ಕನ್ನಡದಲ್ಲಿ ಒಂದು ಜಾತಿ ಪದ್ಧತಿ ಆಗಿರ್ಬೋದು, ಸಂವಿಧಾನ ಪದ್ಧತಿ ಆಗಿರ್ಬೋದು, ಶಿಕ್ಷಣ ವ್ಯವಸ್ಥೆ ಬಗ್ಗೆ ಕೊಟ್ಟಿರ್ಬೋದು. ಒಂದು ಒಳ್ಳೆಯ ಮೂವಿ ಅಂದರೆ ಇದೊಂದೇ ಹೇಳ್ಬೋದು ನಾವು. ಲ್ಯಾಂಡ್‌ಲಾರ್ಡ್ ಅನ್ನೋದು ಒಂದು ಚಿಕ್ಕದಾಗಿ ಹೇಳ್ತಾ ಇದ್ದೀನಿ. ಲ್ಯಾಂಡ್‌ಲಾರ್ಡ್ ಅನ್ನೋದು ಭೂಮಿ ಇರೋರಿಗೆಲ್ಲ ಲ್ಯಾಂಡ್‌ಲಾರ್ಡ್ ಅಲ್ಲ, ಜಮೀನ್ದಾರಲ್ಲ. ಯಾರು ಶಿಕ್ಷಣ ಮತ್ತು ಸಂವಿಧಾನ ತಿಳ್ಕೊಂಡಿರ್ತಾರೆ ಅವರೇ ನಿಜವಾಗಿ ಲ್ಯಾಂಡ್‌ಲಾರ್ಡು. ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ, ನಮ್ಮ ಕೇಂದ್ರ ಸಚಿವರಿಗೆ, ಕೇಂದ್ರ ಸಚಿವರಾಗಿ ಮತ್ತು ಪ್ರಧಾನಮಂತ್ರಿಗಳವ್ರಿಗೆಲ್ಲ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಮೂವಿ ನೋಡಬೇಕು. ಯಾಕಂದರೆ ರಾಜ್ಯಾಂಗ, ಶಾಸಕಾಂಗ, ಕಾರ್ಯಾಂಗ ಇದೆ. ಯಾವ ರೀತಿ ವ್ಯವಸ್ಥೆ ಇದೆ, ಯಾವ ರೀತಿ ನಾವು ನಮ್ಮ ಕೆಳಗೆ ಯಾವ ರೀತಿ ಹಳ್ಳಿಗಳಲ್ಲಿ ಹಾಗೂ ಮತ್ತು ನಮ್ಮ ಸಿಟಿಗಳಲ್ಲಿ ಯಾವ ಥರ ಡಿಫ್ರೆನ್ಸ್ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಹಳ್ಳಿಗಳಲ್ಲಿ ಇನ್ನೂ ಇದೇ ರೀತಿಯಾಗಿ ಒಂದು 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 ಪಂಚಾಯಿತಿ ಕಟ್ಟೆ ಇದೆ, ಎಲ್ಲ ಇದೆ. ಇದು ಏನು ಡಿಫ್ರೆನ್ಸ್ ಇದೆ ಅಂತ 20 ವರ್ಷ ಹಿಂದೆ ತೋರಿಸಿದ್ದಾರೆ. ಮತ್ತು ಇನ್ನು ನಾವು ಉತ್ತರ ಕರ್ನಾಟಕದಾಗಿರ್ಬೋದು, ಕೆಲವೊಂದು ಭಾಗದಲ್ಲಿ ಇದೇ ರೀತಿ ಜಾತಿ ಪದ್ಧತಿ ಇದೆ. ಕೆಲವು ಇನ್ನೊಂದು ಮೇಯ್ನಾಗಿ ಹೇಳ್ತಾ ಇದ್ದೀನಿ ಅಂದರೆ, ಹಳ್ಳಿಗಳಲ್ಲಿ ಎಜುಕೇಷನ್ ತುಂಬ ಕೊರತೆಯಾಗಿದೆ. ಕೂಲಿ ಕಾರ್ಮಿಕರು ಬರೀ ಕೇವಲ ಒಂದು ಸಂಪಾದನೆಗೋಸ್ಕರ ಇದ್ದಾರೆ. ಅವರಿಗೆ ಎಜುಕೇಷನ್ ಅನ್ನೋದೇ ಗೊತ್ತಿಲ್ಲ. ಎಜುಕೇಷನಿಂದ ಏನೇನು ಒಳಿತಂತ ಯಾರಿಗೂ ಗೊತ್ತಿಲ್ಲ. ನಾನೊಂದು ನಮ್ಮ ರಾಜ್ಯ ಸರ್ಕಾರಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಒಂದು ಈ ಮೂವಿನ ಪ್ರತಿ ಶಾಲೆಗಳಲ್ಲೂ ತೋರಿಸ್ಬೇಕು, ಎಲ್ಲ ಸ್ಕೂಲ್ ಆಗಿರ್ಬೋದು, ಕಾಲೇಜಲ್ಲಿ ತೋರಿಸ್ಬೇಕು. ಯಾಕಂದರೆ ಶಿಕ್ಷಣದ ಬಗ್ಗೆ ಅಷ್ಟೊಂದು ಒಂದು ಹೃದಯ ಮುಟ್ಟುವಂತೆ ಮತ್ತು ಮನೆ ಮನೆಗೂ ತಲುಪಬೇಕು. ಮತ್ತು ವಿಶೇಷವಾಗಿ ಸಂವಿಧಾನ ಇದು ಹಳ್ಳಿ ಹಳ್ಳಿಗೂ ತಲುಪಬೇಕು ಅಂತ ದುನಿಯಾ ವಿಜಯ್ ಅವರು ಈ ಥರ ಹೇಳಿದ್ದಾರೆ. ಹಳ್ಳಿ ಹಳ್ಳಿಗೆ ಅಂದರೆ ಮನೆ ಮನೆಗೂ ಡೋರ್ ಟು ಡೋರ್ ಸಂವಿಧಾನದ ಬಗ್ಗೆ ರೀಚ್ ಆಗಬೇಕು. ಸಂವಿಧಾನದ ಬಗ್ಗೆ ಒಂದೇನು ಹೇಳ್ತೀನಿ, ಇನ್ನೊಂದು ಹೇಳ್ತಾ ಇದ್ದೀನಿ ಅಂದರೆ, ಶಿಕ್ಷಣ ಕಲ್ತಿರೋವನಿಗೆ ಒಂದು ಶಕ್ತಿ ಬರುತ್ತೆ, ಸಂವಿಧಾನ ಓದಿರೋವನಿಗೆ ಧೈರ್ಯ ಬರುತ್ತೆ. ನಮ್ಮ ರಾಜ್ಯದಲ್ಲೇ ಆಗಿರೋ ದೇಶದಲ್ಲೇ ಆಗಲಿ ಏನೇ ನಾವು ಮುಂದೆ ಕಾನೂನು ಪ್ರಕಾರ ಹೋಗ್ಬೇಕಾದ್ರೆ ಒಂದು ಸಂವಿಧಾನ ಗೊತ್ತಿರಬೇಕು, ಕಾನೂನು ಪ್ರಕಾರ ಗೊತ್ತಿರಬೇಕು. ನಮ್ಮ ಮಾಧ್ಯಮದಲ್ಲಿ ಒಂದು ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಫಿಲಮ್ನ ಪ್ರಮೋಷನ್ ಅಲ್ವಾ, ಪ್ರಮೋಷನ್ಗೋಸ್ಕರ ಮಾಡಬೇಡಿ. ಇದೊಂದು ಕಾರ್ಯ, ಒಂದು ನಿಮ್ಮದು ಪರ್ಸ್ನಲ್ ಆಗಿ ತಿಳ್ಕೊಳ್ಬೇಕು. ಯಾಕಂದರೆ ಮಾಧ್ಯಮಾಂಗ ತುಂಬ ನಿಜವಾದ ಘಟನೆ ತೋರಿಸ್ತಾ ಇದೆ. ನೀವು ದಯವಿಟ್ಟು ಇದು ಕಥೆನ ಮರ್ಮ ತಿಳ್ಕೊಬೇಕು. ಏನಿದು ಶಿಕ್ಷಣ ಮತ್ತು ಏನಿದು ಜಾತಿ ಪದ್ಧತಿ, ಏನೇ ಒಂದು ದಾಸಿ ಸಿಸ್ಟಮ್ ತೋರಿಸಿದ್ದಾರೆ ದಾಸಿಯರು, ಇವೆಲ್ಲ ತಿಳ್ಕೊಂಡು ದಯವಿಟ್ಟು ನಾನು ನಮ್ಮ ದುನಿಯಾ ವಿಜಯ್ ಡೈರೆಕ್ಟ್ರು ತುಂಬ ಸಖತ್ತಾಗಿ ತೋರಿಸಿದ್ದಾರೆ. ಮತ್ತು ಇದಕ್ಕೆ ನಮ್ಗೆ ತುಂಬ ಹೆಲ್ಪ್ ಮಾಡಿರೋದು ನಮ್ಮ MLA ಶಿವಣ್ಣರವರು ಹಾಗೂ ಮತ್ತು ನಮಗೆ ಯಾವುದೇ ಸದಾಕಾಲ ಸಹಕಾರ ಕೊಡ್ತಾ ಇರೋದು ನಮ್ಮ ಹುಸ್ಕೂರು ಮಧುರಣ್ಣ ಆಗಿರ್ಬೋದು. ಅದೇ ರೀತಿಯಾಗಿ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಪರ್ಸ್ನಲಾಗಿ ಯೂತ್ ಕಾಂಗ್ರೆಸ್ ಟೀಮ್, ನಮ್ಮ ಆನೇಕಲ್ ವಿಧಾನಸಭಾ ಪಕ್ಷದ ಯೂತ್ ಕಾಂಗ್ರೆಸ್ ಟೀಮು ತುಂಬ ಸಪೋರ್ಟಾಗಿ ಕೊಟ್ಟಿದ್ದಾರೆ. ಬಳಗಾರಳ್ಳಿಯಿಂದ ರಾಮು ಅವರು ಬಂದಿದ್ದಾರೆ, ಸರ್ಜಾಪುರ ಬ್ಲಾಕ್ ಪ್ರೆಸಿಡೆಂಟ್ ವೇಣುಗೋಪಾಲ್ ಅವರು, ಅತಿ ಮುಖ್ಯವಾಗಿ ಹೆಬ್ಬಗೋಡಿ ಬ್ಲಾಕ್ ಪ್ರೆಸಿಡೆಂಟ್ ಮಧು ಅವರು ನೇತೃತ್ವವನ್ನು ಹೇಳ್ಬೋದು. ಯಾಕಂದರೆ ಈ ಜನ ತೋರಿಸಿದ್ದು ಅವರೇ. ಯಾಕಂದರೆ ಅವರು ಆ್ಯಕ್ಚುಲಿ ಬಂದು ಅವರೊಬ್ಬರು HR ಗಾರ್ಮೆಂಟ್ಸಲ್ಲಿ HR ಕೆಲಸ ಮಾಡ್ತಾರೆ. ಯಾಕೆ ಈ ಮೂವಿ ತೋರಿಸ್ತಾ ಇದ್ದಾರೆ ಅಂದರೆ ಇದ್ರಲ್ಲಿ ಕಂಟೆಂಟ್ ಆ ಥರ ಇದೆ. ಈಗ ಗಾರ್ಮೆಂಟ್ಸಲ್ಲಿರೋರೆಲ್ಲ ಓದೋದೇ ಸ್ಟಾಪ್ ಮಾಡ್ತಾರೆ, SLC stop ಮಾಡ್ತಾಯಿದ್ದಾರೆ. ಮುಂದೆ ಏನು ಓದಿದ್ರೆ ಏನಾಗುತ್ತೆ, ಕಾನೂನಿಂದ ಏನು ತಿಳ್ಕೊಬೇಕು, ಇದೆಲ್ಲ ಒಂದು ಈ ಮೂವಿ ತೋರಿಸಿರೋದು ತುಂಬ ಖುಷಿ ಆಯಿತು. ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ. ಜೈ ಜೈ ಭೀಮ್, ಜೈ ಯೂತ್ ಕಾಂಗ್ರೆಸ್. ವಿಶೇಷವಾಗಿ ಮೋದಿಯವರಾಗಲಿ, BJPಯವರಾಗಿರ್ಬೋದು, JDS ಆಗಿರ್ಬೋದು, ಪ್ರತಿಯೊಬ್ಬರು ಪಕ್ಷ ಬಿಟ್ಟು ದಯವಿಟ್ಟು ಈ ಮೂವಿ ನೋಡಿ ಒಂದು ಸಪೋರ್ಟ್ ಮಾಡಬೇಕು. ಯಾಕೆ ಸಪೋರ್ಟ್ ಮಾಡಬೇಕಂದ್ರೆ ಈ ರಾಜಕೀಯ ಅನ್ನೋದು ಬರೀ ರಾಜಕಾರಣ ಮಾಡೋದಲ್ಲ, ಶಿಕ್ಷಣ ಓದಕ್ಕೆ ತುಂಬ ಒತ್ತು ಕೊಡಬೇಕು. ಚೈನಾ ಆಗಿರೋ ಜಪಾನ್ ಆಗಿರ್ಬೋದು, ಶಿಕ್ಷಣ ಬಗ್ಗೆ ತುಂಬ ಕೊಡ್ತಾಯಿದ್ದಾರೆ. ನಾವಿನ್ನೂ ಮೌಢ್ಯದಲ್ಲಿದ್ದೀರಿ, ಮೂಢನಂಬಿಕೆಯಲ್ಲಿ ಬಾಳ್ತಾ ಇದ್ದೀರಿ. ದಯವಿಟ್ಟು ಇದನ್ನು ತೊರೆದು ಶಿಕ್ಷಣ ಬಗ್ಗೆ ಒಂದು ಮೂಲವಾಗಿ ಮುಂದೆ ಹೋಗ್ಬೇಕಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾವು ಆನೇಕಲ್ ಏನು ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದಲ್ಲಿ 'ಲ್ಯಾಂಡ್‌ಲಾರ್ಡ್' ಮೂವಿನ ನಾವು ವೀಕ್ಷಣೆ ಮಾಡಿದ್ದೀವಿ. ತುಂಬ ಅದ್ಭುತವಾದ ಚಿತ್ರ ಆಗಿದೆ. ಏನು ನಮ್ಮ ಸಂವಿಧಾನಿಕವಾಗಿ ಅಂದರೆ ಏನು ಒಂದು ಸಮುದಾಯಕ್ಕೆ ಏನು ಸೀಮಿತ ಅಲ್ಲ ಅನ್ನೋದನ್ನು ಈ ಚಿತ್ರದಲ್ಲಿ ನಾವು ಕಾಣ್ಬೋದು. ಎಲ್ಲ ಸಮುದಾಯಗಳು ಬಂದು ಈ ಚಿತ್ರವನ್ನು ನೋಡಬೇಕು. ಎಲ್ಲ ಸಮುದಾಯಗಳು ಒಂದೇ ಅನ್ನೋದನ್ನು ಏನು ಸಾರಿದೆ. ಇದು ಮೇಲ್ವರ್ಗ ಕೆಳವರ್ಗ ಅಂತಿದೆ. ಮೇಲ್ವರ್ಗ ಯಾರು, ಕೆಳವರ್ಗ ಯಾರು ಅನ್ನೋದನ್ನು ಫಸ್ಟು ತಿಳ್ಕೊಬೇಕಾಗ್ತದೆ. ಯಾರು ಅನ್ನೋದನ್ನು ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ಜಮೀನಿದ್ದವನು ದುಡ್ಡಿದ್ದವನು ಎಲ್ಲ ಮೇಲ್ವರ್ಗದವನಲ್ಲ. ಅದೇ ರೀತಿ ಜಮೀನು ಇಲ್ದಿರೋನು ದುಡ್ಡಿಲ್ದಿರೋನು ಯಾರು ಕೆಳವರ್ಗದವನು ಅಲ್ಲ. ಇದರಲ್ಲಿ ಒಂದು ಸಂದೇಶ ಇದೆ. ಆ ಸಂದೇಶನ ಎಲ್ಲರೂ ತಿಳ್ಕೊಂಡ್ರೆ, ಸಂವಿಧಾನನ ನಾವು ಏನು ತಿಳ್ಕೊಂಡ್ರೆ ಈ ಮೂವಿ ಅರ್ಥ ಆಗುತ್ತೆ. ನಾವು ಏನು ಅದೇ ರೀತಿ ನಾವು ನನ್ನ ಈ ಚಿತ್ರ ಈ ದಿನ ನಮಗೆ ತುಂಬ ಎಲ್ಲರಿಗೂ ಒಂದು ನಿಮಿಷ, ನಮ್ಮ ಈ ಚಿತ್ರಕ್ಕೆ ಪ್ರೋತ್ಸಾಹ ಕೊಟ್ಟಂಥ ನನ್ನ ರಾಜಕೀಯ ಗುರುಗಳು ಮಧುರಣ್ಣವ್ರಿಗೆ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಅದೇ ರೀತಿ ಈ ಚಿತ್ರವನ್ನು ಮಾಡಿದಂಥ ಯಾರೂ ಮುಂದೆ ಬರೋದಿಲ್ಲ, ಇಂಥ ಚಿತ್ರಗಳನ್ನ ಮಾಡೋದಕ್ಕೆ ಧೈರ್ಯ ತಗೊಳೋದಿಲ್ಲ, ಬಂಡ ಧೈರ್ಯ ತಗೊಂಡು ನಮ್ಮ ವಿಜಯಣ್ಣವ್ರು ಮಾಡಿದ್ದಾರೆ. ಅವ್ರಿಗೂ ಸಹ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ. ಅದೇ ರೀತಿ ನಾವು ಅತಿ ಮುಖ್ಯವಾಗಿ ನಾವು ನಮ್ಮ ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ. ಯಾಕಂತಂದರೆ ತೆರಿಗೆ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ತೆರಿಗೆ ವಿನಾಯಿತಿ ಕೊಟ್ಟಿರೋದ್ರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಆದ್ದರಿಂದ ನಾವು ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ. ಜೈ 'ಲ್ಯಾಂಡ್‌ಲಾರ್ಡ್', ಜೈ ಮಧುರಣ್ಣ, ಜೈ ಶಿವಣ್ಣ. ಅದೇ ಏನು ವಿಶೇಷತೆ ಇನ್ನೊಂದೇನೆಂದರೆ, ಇದೇ ನಮ್ಮ ಆನೇಕಲ್ ತಾಲೂಕಿನ ಮಣ್ಣಿನ ಮಗ ವಿಜಯಣ್ಣವರು, ಕುಂಬಾರನಹಳ್ಳಿ ಏನು ಇಲ್ಲೇ ಹತ್ತಿರದಲ್ಲೇ ಇರೋದು. ಕುಂಬಾರನಹಳ್ಳಿಯ ನಮ್ಮ ವಿಜಯಣ್ಣವರು ಈ ಚಿತ್ರವನ್ನು ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡಲಿ ಅಂತ ನಾವು ಕೇಳ್ಕೊತೀವಿ. ಅದೇ ಏನು ಮುಂದಿನ ದಿನಗಳಲ್ಲಿ ಆನೇಕಲ್ದೇ ಒಂದು ಸ್ಟೋರಿ ಮಾಡಿ ಆನೇಕಲ್ದೇ ಒಂದು ಚಿತ್ರ ಮಾಡಲಿ ಅಂತ ನಾವು ಕೇಳ್ಕೊತೇವೆ.
ಆನೇಕಲ್ ತಾಲೂಕಿನಲ್ಲಿ ಅನ್ನಪೂರ್ಣೇಶ್ವರಿ ಮಂದಿರದಲ್ಲಿ, ಚಿತ್ರಮಂದಿರದಲ್ಲಿ ಏನಿವತ್ತು ದುನಿಯಾ ವಿಜಯರವರ ಮೂವಿ 'ಲ್ಯಾಂಡ್‌ಲಾರ್ಡ್' ಸಿನಿಮಾ ಒಂದು ವೀಕ್ಷಣೆ ಮಾಡಿದ್ವಿ. ಸುಮಾರು ಒಂದು 500 ಜನಕ್ಕೂ ಹೆಚ್ಚು ಹೌಸ್ಫುಲ್ಲು. ಎಲ್ಲ ಯುವಕರು ಒಂದು ವೀಕ್ಷಣೆ ಮಾಡಿ ಇವತ್ತು ಒಂದು 'ಲ್ಯಾಂಡ್‌ಲಾರ್ಡ್' ಸಿನಿಮಾ ಬಗ್ಗೆ 'ಲ್ಯಾಂಡ್‌ಲಾರ್ಡ್' ಸಿನಿಮಾವನ್ನು ನೋಡಿದ್ವಿ. ಇದನ್ನು ಮೂವಿನ ನೋಡೋದಕ್ಕೆ ಮುಖ್ಯ ಕಾರಣ ಬಂದು ನಮ್ಮ ಸಮಾಜದಲ್ಲಿ ಆಗ್ತಾ ಇರುವಂಥ ಶೋಷಣೆಗಳ ಬಗ್ಗೆ ಒಂದು ಧ್ವನಿ ಎತ್ತಿ ಒಂದು ಒಂದು ಕಥೆನೇ ಮಾಡಿ ನಮ್ಮ ರಾಜ್ಯಕ್ಕೆ ಒಂದು ತಲುಪಿಸುವಂಥ ಕೆಲಸ ಮಾಡಿದ್ದಾರೆ. ಶೋಷಿತ ವರ್ಗದವರಾಗಿರ್ಬೋದು, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಶಿಕ್ಷಣ ಎಷ್ಟು ಇಂಪಾರ್ಟೆಂಟ್ ಅಂತೇಳಿ ದುನಿಯಾ ವಿಜಯ್ ಅವರು ತೋರಿಸಿದ್ದಾರೆ. ಅದೇ ರೀತಿ ಸಮಾನತೆ, ನಮ್ಮ ಹಕ್ಕುಗಳನ್ನ ಯಾವ ರೀತಿ ನಾವು ಇದನ್ನು ಪಡ್ಕೋಬೋದು ಅಂತೇಳಿ ಒಂದು ಭಾಳ ಒಂದು ಸುಮಧುರವಾಗಿ ಒಂದು ಈ ಮೂವಿ ಮುಖಾಂತರ ತೋರಿಸಿದ್ದಾರೆ. ಮೊದಲನೇದಾಗಿ ನಮ್ಮ ದುನಿಯಾ ವಿಜಯ್ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಏನು ಅವರು ಮೂವಿನ ಇವತ್ತು ತೋರಿಸಿದ್ದಾರೆ, ರಾಜ್ಯಾದ್ಯಂತ ಒಂದು ಯಶಸ್ಸು ಕಾಣಲಿ ಮೂವಿ ಅಂತೇಳಿ ಕೋರ್ಕೊಳ್ತೀನಿ. ಈ ಮೂವಿನ ನೋಡೋದಕ್ಕೆ ಎಲ್ಲ ಪ್ರೇಕ್ಷಕರಿಗೂ ಒಂದು ಉಚಿತವಾದ ಒಂದು ಟಿಕೆಟ್ ವ್ಯವಸ್ಥೆ ಮಾಡಿದಂಥ ಮಧುರಣ್ಣವರು ನಮ್ಮೆಲ್ಲರ ಬೆನ್ನೆಲುಬು, ನಮ್ಮ ತಾಲೂಕಿನಲ್ಲಿ ಒಂದು ಯುವಕರ ಆಶಾಕಿರಣ ಅವರು. ದೇವರು ಅವ್ರಿಗೂ ಒಳ್ಳೇದು ಮಾಡಲಿ. ನಮ್ಮ ಯೂತ್ ಕಾಂಗ್ರೆಸ್ ಹುಡುಗರು ಎಲ್ಲರೂ ಬಂದು ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಯೂತ್ ಕಾಂಗ್ರೆಸ್ ಪ್ರವೀಣ್ ಅಣ್ಣವರಾಗಿರ್ಬೋದು, ಸರ್ಕಲ್ ವೆಂಕಿಯವರವರಾಗಿರ್ಬೋದು, ಎಲ್ಲರೂ ಬಂದು ಇವತ್ತು ಎಲ್ಲ ಯೂತ್ ಕಾಂಗ್ರೆಸ್ನ ಎಲ್ಲ ಒಂದು ಪದಾಧಿಕಾರಿಗಳು ಎಲ್ಲ ಬಂದು ಈ ಮೂವಿನ ವೀಕ್ಷಣೆ ಮಾಡಿ ಒಂದು ಯಶಸ್ವಿ ಮಾಡಿದ್ದಾರೆ. ರಾಜ್ಯಾದ್ಯಂತ ಎಲ್ಲ ಜನತೆನೂ ದುನಿಯಾ ವಿಜಯ್ ಅವ್ರ ಲ್ಯಾಂಡ್ ಮೂವಿ ನೋಡಿ ಒಂದು ಯಶಸ್ಸು ಕಾಣಲಿ, ಜನಗಳಲ್ಲಿ ಅರಿವು ಮೂಡಿಸ್ಲಿ ಎಲ್ಲನೂ ಅಂತೇಳಿ ಈ ಮೂಲಕ ಕೋರ್ಕೊಳ್ತೀನಿ.
ಇವತ್ತಿನ ದಿನ ಲ್ಯಾಂಡ್‌ಲಾರ್ಡು ಚಲನಚಿತ್ರನ ನೋಡಿದ್ದೀವಿ. ಪ್ರತಿಯೊಬ್ಬರು ಕೂಡ ತುಂಬ ಖುಷಿಯಾದಂಥ ಒಂದು ವಿಚಾರ ಆಗಿರುತ್ತೆ. ಯಾಕೆ ಅಂತಂದರೆ ಈ ಲ್ಯಾಂಡ್‌ಲಾರ್ಡ್ ಮೂವಿನಲ್ಲಿ ಸಂವಿಧಾನದ ವಿಚಾರವಾಗಿಯೇ ಪ್ರಸ್ತಾಪನೆ ಮಾಡಿರೋದು. ಒಂದು ದೇವದಾಸಿ ಪದ್ಧತಿ ಆಗಿರ್ಬೋದು, ಒಂದು ಜಾತಿ ನಿರ್ಮೂಲನೆ ಆಗಿರ್ಬೋದು, ಹಾಗೆ ಒಂದು ಅಧಿಕಾರದ ತುಳಿತ ಆಗಿರ್ಬೋದು, ಹಾಗೆ ಒಂದು ಸಮಾಜದಲ್ಲಿ ನಾವು ಉನ್ನತ ಸ್ಥಾನಕ್ಕೆ ಯಾವ ರೀತಿ ನಾವು ಹೋಗ್ಬೇಕು ಅನ್ನೋದು ಕೂಡ ಈ ವಿಚಾರಗಳನ್ನ ಸವಿಸ್ತಾರವಾಗಿ ಈ ಲ್ಯಾಂಡ್‌ಲಾರ್ಡ್ ಮೂವಿನಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಇದನ್ನು ಪ್ರತಿಯೊಬ್ಬರು ಕೂಡ ಫ್ಯಾಮಿಲಿ ಸಮೇತ ಬಂದು ವೀಕ್ಷಿಸಬೇಕು. ಹಾಗೆಯೇ ತುಂಬ ಜನ ಚಾಲಕ ಸ್ನೇಹಿತರುಗಳಾಗಿರ್ಬೋದು, ಹಾಗೆಯೇ ತುಂಬ ಜನ ಕೂಲಿ ಕಾರ್ಮಿಕರಾಗಿರ್ಬೋದು, ತುಂಬ ಜನ ವಿದ್ಯಾವಂತರಾಗಿರ್ಬೋದು. ಇವತ್ತಿನ ದಿನ ತುಂಬ ಜನ ಬಂದು ಈ ಚಲನಚಿತ್ರ ಯಶಸ್ಸನ್ನು ಮಾಡಿದ್ದಾರೆ. ಇವತ್ತು ಫುಲ್ ಹೌಸ್ಫುಲ್ಲು ಕೂಡ ಮಾಡಿಕೊಟ್ಟಿದ್ದಾರೆ. ಎಲ್ಲ ಬಂದಿರುವಂತಹ ನಮ್ಮ ಸ್ನೇಹಿತರುಗಳಿಗೆ ಒಂದು ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ನಮಗೆ ಪ್ರೋತ್ಸಾಹ ನೀಡಿದಂತಹ ನಮ್ಮ ಹುಸ್ಕೂರು ಮದ್ದೂರಣ್ಣವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಈ ಚಲನಚಿತ್ರ, ಇಂಥ ಚಲನಚಿತ್ರವನ್ನು ನೀಡಿದಂತಹ ನಮ್ಮ ದುನಿಯಾ ವಿಜಯ್ ಅವ್ರಿಗೆ ಯಾವತ್ತಿದ್ರೂ ಕೂಡ ನಾವು ಆಭಾರಿಯಾಗಿರ್ತೀವಿ. ಅವ್ರು ಇನ್ನೂ ಹೆಚ್ಚು ಹೆಚ್ಚು ಚಲನಚಿತ್ರಗಳು ಈ ರೀತಿ ಒಂದು ಮಾಡಲಿ, ಮುಂದಿನ ದಿನದಲ್ಲಿ ಇದೇ ರೀತಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೈ ಲ್ಯಾಂಡ್‌ಲಾರ್ಡ್, ಜೈ ದುನಿಯಾ ವಿಜಯ್.